ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ಎಲ್ಲರನ್ನೂ ಕೂಡ ದೇವಸ್ಥಾನಕ್ಕೆ ಹೋದರೆ ಏನೇನು ಆಚರಣೆ ಮಾಡಬೇಕು ಅಂತ ಕೆಲವರು ನನಗೆ ಫೋನ್ ಮಾಡಿ ಕೇಳಿದರು. ಹೋಗಿದ ತಕ್ಷಣ ದೇವಸ್ಥಾನದ ಒಳಗಡೆ ಹೊಟ್ಟೋಗೋದ ಅಥವಾ ಹೇಗೆ, ದೇವ್ರನ್ನ ನೋಡಿದ ತಕ್ಷಣ ಸ್ವಲ್ಪ ಹೊತ್ತು ಇರಬೇಕು ಅಂತಾರೆ, ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ. ಏನು ದೇವಸ್ಥಾನಕ್ಕೆ ಹೋದಾಗ ಆಚರಣೆ ನಿಯಮಗಳು ಏನೇನು ಅಂತ ತುಂಬ ಜನ ಕೇಳಿದ್ದಕ್ಕೆ, ಏನು ಅದರದ್ದು ನಿಯಮ ಏನು, ಅದನ್ನು ನಾವು ಏನು ಪಾಲಿಸ್ಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬರ್ತೀರಾ?
ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಪ್ರಥಮೋ ಹನುಮಾನ್ ನಮ, ದ್ವಿತೀಯೋ ಭೀಮ ಏವ ಚ, ಪೂರ್ಣಪ್ರಜ್ಞ ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ.
ಇವಾಗ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬೇರೆ ಕಡೆಗೆ ಎಲ್ಲೋ ಹೋಗಿರ್ತೀರ. ಆವಾಗ ಒಂದು ದೇವಸ್ಥಾನ ನಿಮಗೆ ಕಾಣಿಸುತ್ತೆ. ತಕ್ಷಣ ನೀವು ದೇವಸ್ಥಾನದೊಳಗಡೆ ಹೋಗ್ಬಿಡ್ಬಾರ್ದು. ದೇವ್ರು ಕಂಡ್ರೆ, ದೇವಸ್ಥಾನ ಕಂಡ್ರೆ ನೀವೇನು ಮಾಡಬೇಕು, ಮೊದಲು ಕಾಲು ತೊಳ್ಕೊಂಡು ನೀವು ದೇವಸ್ಥಾನಕ್ಕೆ ಹೋಗಬೇಕು. ಆಮೇಲೆ ಕಾಲು ತೊಳ್ಕೊಂಡು ಹೋಗಿದ ತಕ್ಷಣ ದೇವ್ರನ್ನ ನೋಡೋಕ್ಕಿಂತ ಮುಂಚೆ ನೀವು ಅಲ್ಲಿ ಗರುಡಗಂಬ ಇರುತ್ತೆ, ಇಲ್ಲ ಧ್ವಜಸ್ತಂಭ ಇರುತ್ತೆ, ಇಲ್ಲ ಗೋಪುರ ಇರುತ್ತೆ, ಅದಕ್ಕೆ ನೀವು ನಮಸ್ಕಾರ ಮಾಡಿ ಆಮೇಲೆ ನೀವು ದೇವಸ್ಥಾನದೊಳಗಡೆ ಹೋಗಬೇಕು. ಆಮೇಲೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಒಳಗಡೆ ಹೋಗ್ತಿರಲ್ಲ, ಆವಾಗ ಗಂಟೆನ ಬಾರಿಸ್ಬೇಕು. ಯಾಕೆ ಅಂದರೆ ಭಗವಂತ ತಪಸ್ ಮಾಡ್ತಾ ಇರ್ತಾನೆ ಅವನು. ಆವಾಗ ನಾವು ಗಂಟೆ ಬಾರಿಸಿದ್ರೆ ನಮ್ಮ ಕಡೆಗೆ ಲಕ್ಷ್ಯ ಕೊಡಪ್ಪ ದೇವರೇ, ನಮ್ಮ ಆಸೆ ಎಲ್ಲ ಈಡೇರಿಸು ಅಂತ ಹೇಳಿ ಗಂಟೆ ಬಾರಿಸ್ಬಿಟ್ಟು ಒಳಗಡೆಗೆ ಪ್ರವೇಶ ಮಾಡಬೇಕು. ಅಂದರೆ ನೀವು ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ಟ ತಕ್ಷಣ ಗಂಟೆ ಇರುತ್ತಲ್ವ, ಬಾರಿಸ್ಬಿಟ್ಟು ಆಮೇಲೆ ನೀವು ದೇವ್ರನ್ನ ನೋಡಬೇಕು. ಆಮೇಲೆ ದೇವಸ್ಥಾನಕ್ಕೆ ಹೋಗಿ ನೀವು ದೇವ್ರ ದರ್ಶನ ಎಲ್ಲ ಮಾಡಾದ್ಮೇಲೆ ಹಣೆಗೆ ಕುಂಕುಮ ಹಚ್ಕೋಬೇಕು. ಎಷ್ಟೋ ಜನ ಏನು ಮಾಡ್ತಾರೆ, ಸುಮ್ಮನೆ ಹಾಗೆ ನಮಸ್ಕಾರ ಹಾಕೊಂಡು ಹೊಟ್ಟೋಗ್ತಾರೆ. ಹಂಗೆ ಮಾಡಬಾರ್ದು, ಕುಂಕುಮ ಹಚ್ಕೊಂಡು ಹೋಗಬೇಕು. ನೀವು ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಹೇಗೆಗೋ ಪ್ರದಕ್ಷಿಣೆ ಮಾಡಬಾರ್ದು. ಇವಾಗ ಕೆಲವರು ಹೆಂಗೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ. ಹೇಗೆ ಮಾಡಬೇಕು ಅಂದರೆ ಎಡಗಡೆಯಿಂದ ಹೋಗಿ ಬಲಗಡೆಗೆ ಬರಬೇಕು. ದೇವ್ರಿಗೆ ನಮಸ್ಕಾರ ಈ ಥರ ಮಾಡಬೇಕು. ಎಡಗಡೆಯಿಂದ ಹೋಗಿ ಬಲಗಡೆಗೆ ಬಂದು ನಮಸ್ಕಾರ ಮಾಡಬೇಕು. 5 ಪ್ರದಕ್ಷಿಣೆ ನಮಸ್ಕಾರ ಮಾಡೇ ಮಾಡಬೇಕು. ಆಮೇಲೆ ಸ್ಪೀಡಾಗಿ ಪ್ರದಕ್ಷಿಣೆ ಮಾಡಬಾರ್ದು. ಕೈಗಳನ್ನು ಭಕ್ತಿಯಿಂದ ಜೋಡಿಸ್ಕೊಂಡು ನಿಧಾನವಾಗಿ ದೇವ್ರ ಸ್ಮರಣೆ ಮಾಡಿಕೊಂಡು ನಿಧಾನವಾಗಿ ಪ್ರದಕ್ಷಿಣೆ ಮಾಡಬೇಕು.
ಇವಾಗ ನಿಮಗೆಲ್ಲನೂ ಒಂದು ಯೋಚನೆ ಬರುತ್ತೆ, ಹೇಗೆ ಪ್ರದಕ್ಷಿಣೆ ಮಾಡಬೇಕು, ನಮ್ಮ ಎಡಗಡೆಗ ದೇವ್ರ ಎಡಗಡೆಗ ಅಂತ. ಹಾಗಲ್ಲಲ್ಲ, ನಮ್ಮ ಎದುರುಗಡೆಗೆ, ನಮ್ಮ ಎಡಗಡೆಗೆ, ದೇವ್ರ ಬಲಗಡೆಗೆ. ನಾವು ದೇವಸ್ಥಾನಕ್ಕೆ ಎಂಟ್ರಿ ಕೊಡ್ತೀವಲ್ಲ, ನಮ್ಮ ಎಡಭಾಗದಿಂದ ಹೋಗಿ ಬಲಭಾಗಕ್ಕೆ ಬಂದು ನಮಸ್ಕಾರ ಮಾಡಬೇಕು. ಆ ಥರ ಮಾಡಬೇಕು. ಆಮೇಲೆ ನಮಸ್ಕಾರ ಮಾಡ್ತಾ ಇರ್ಬೇಕಾದ್ರೆ ನಿಧಾನವಾಗಿ ಮಾಡಬೇಕು ಅಂತ ನಾನು ಹೇಳಿದೆ. ಆಮೇಲೆ ತಾನು ಕೆಲವ್ರು ಏನು ಮಾಡ್ತಾರೆ ಅಂದರೆ ತಾನೊಬ್ಬರನ್ನೇ ಸುತ್ತಕೊಂಡು ನಮಸ್ಕಾರ ಮಾಡ್ತಾರೆ. ಆ ಥರ ಮಾಡಬಾರ್ದು. ಪ್ರದಕ್ಷಿಣೆ ನಮಸ್ಕಾರ ಹಾಕಿ ನಮಸ್ಕಾರ ಮಾಡಬೇಕು ದೇವ್ರಿಗೆ. ಆಮೇಲೆ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ನಿಮಗೆ ಪ್ರಸಾದ ಕೊಡ್ತಾರೆ. ಆವಾಗ ಕೆಲವ್ರು ಏನು ಮಾಡ್ತಾರೆ ಅಂದರೆ ಪ್ರಸಾದ ತಿನ್ಕೊಂಡು ನಮಸ್ಕಾರ ಮಾಡ್ತಾರೆ. ಆ ಥರ ಎಲ್ಲನೂ ಕೂಡ ಮಾಡಬಾರ್ದು. ಆಮೇಲೆ ದೇವ್ರ ಎದುರುಗಡೆಗೆ ಕೂತ್ಕೊಂಡು ಕಾಲು ಚಾಚ್ಕೊಂಡು ಕೂತ್ಕೋಬಾರ್ದು. ಆಮೇಲೆ ದೇವ್ರನ್ನ ನೋಡಿದ ತಕ್ಷಣ ನೀವು ದೇವ್ರಿಗೆ ಬೆನ್ನು ಮಾಡಿ ಹೊರಗಡೆ ಹೋಗಬಾರ್ದು. ಹಾಗೇನೆ ದೇವ್ರನ್ನ ನೋಡಿಕೊಂಡೇ ನಾವು ಹೊರಗಡೆ ಹೋಗಬೇಕು. ದೇವ್ರಿಗೆ ಯಾವತ್ತೂ ಕೂಡ ಬೆನ್ನು ಮಾಡಿ ಹೋಗಬಾರ್ದು. ಆಮೇಲೆ ದೇವರಿಗೆ ನೈವೇದ್ಯ ಮಾಡ್ತಾರೆ. ಆ ಪದಾರ್ಥನ ಮತ್ತು ತೀರ್ಥ ಕೊಡೋದನ್ನು ಕೆಳಗಡೆ ಬೀಳಿಸ್ಕೊಂಡು ತಿನ್ನಬಾರ್ದು. ಇದು ಭಗವಂತನ ಪ್ರಸಾದ ಅಂತ ಕಣ್ಗೊತ್ಕೊಂಡು ಹೊರಗಡೆಗೆ ಹೋಗಿ ತಿಂದು ಕೈ ತೊಳ್ಕೊಬೇಕು. ಕೆಳಗಡೆ ಒಂಚೂರು ಬಿಡಿಸ್ಬಾರ್ದು. ಆಮೇಲೆ ನೀವು ಗರ್ಭಗುಡಿ ಒಳಗಡೆನೆ ಕೆಲವರು ಪ್ರಸಾದ ತಿಂತಾರೆ, ಊಟ ಮಾಡಿಬಿಡ್ತಾರೆ, ಆಮೇಲೆ ಜೋರಾಗಿ ಮಾತಾಡ್ತಾರೆ, ಆಮೇಲೆ ಏನೇನೋ ಸಂಸಾರದ ವಿಚಾರ ಎಲ್ಲ ಮಾತಾಡ್ತಾರೆ. ಹಾಗೆಲ್ಲ ಮಾತಾಡಬಾರ್ದು. ಯಾಕೆಂದರೆ ದೇವ್ರ ಹತ್ರ ಬರ್ಬೇಕಾದ್ರೆ ನಾವು ದೇವ್ರ ಸ್ಮರಣೆ ಮಾಡಿಕೊಂಡು ಮೌನವಾಗಿ ದೇವ್ರ ಸ್ಮರಣೆ ಮಾಡಿಕೊಂಡು ಯಾರ ಬಗ್ಗೆನೂ ಚರ್ಚೆ ಮಾಡದೆ ಬರೀ ದೇವ್ರ ಸ್ಮರಣೆ ಮಾತ್ರ ಮಾಡಿಕೊಂಡು ನಾವು ಬರಬೇಕು. ಆಮೇಲೆ ಇವಾಗ ದೇವಸ್ಥಾನಕ್ಕೆ ಯಾರಾದರೂ ದೊಡ್ಡವ್ರು ಬರ್ತಾರೆ, ಆವಾಗ ನಮಸ್ಕಾರ ಮಾಡಬಾರ್ದು ಅಂತಾರೆ. ಅಂದರೆ ಹೊರಗಡೆಗೆ ಬಂದು ನೀವು ಅವ್ರಿಗೆ ನಮಸ್ಕಾರ ಮಾಡಬೇಕು. ದೇವ್ರ ಎದುರುಗಡೆಗೆ ಬೇರೆಯವ್ರಿಗೆ ನಮಸ್ಕಾರ ಮಾಡಬಾರ್ದು. ಆಮೇಲೆ ಕೆಲವ್ರು ಬಂದ್ಬಿಟ್ಟು ದೇವಸ್ಥಾನದಲ್ಲಿ ಪ್ರಮಾಣ ಮಾಡಿಬಿಡ್ತಾರೆ, ಪ್ರತಿಜ್ಞೆ ಮಾಡಿಬಿಡ್ತಾರೆ, ನಾನು ಹಿಂಗೆ ಹಂಗೆ ಮಾಡ್ಕೊಡ್ತೀನಿ ಹಿಂಗೆ ಮಾಡ್ಕೊಡ್ತೀನಿ ಅಂತ. ಹಾಗೆಲ್ಲ ಮಾಡಬಾರ್ದು. ಆಮೇಲೆ ನಾವು ಯಾವುದೇ ಹೆಂಗಸ್ರನ್ನ ಕೂಡ ಒಂದು ಮಾತೃ ಸಮಾನವಾಗಿ ನಾವು ನೋಡಬೇಕು. ಅವ್ರ ಜೊತೆ ನಾವು ಹಾಸ್ಯ ಮಾಡೋದು, ಅವಹೇಳನೆ ಮಾಡೋದು, ಮರ್ಯಾದೆ ತೆಗೆಯೋದು ಹಾಗೆಲ್ಲ ಮಾಡಬಾರ್ದು. ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬರೀ ಕೈಯಿಂದ ಯಾವತ್ತೂ ಹೋಗಬಾರ್ದು. ಒಂದು ಹಣ್ಣು, ಹೂವು, ಪತ್ರೆಗಳನ್ನೆಲ್ಲ ಇದೆಲ್ಲ ತಗೊಂಡು ನಾವು ಹೋಗಬೇಕು. ಆಮೇಲೆ ನೀವು ಕೊಳ್ತೋಗಿರೋ ಹಣ್ಣು ಮತ್ತು ಚೆನ್ನಾಗಿಲ್ದಿರೋ ಹೂವು ಅದನ್ನೆಲ್ಲನೂ ಕೂಡ ದೇವ್ರಿಗೆ ಸಮರ್ಪಣೆ ಮಾಡಬಾರ್ದು. ಇವಾಗ ಎಷ್ಟೋ ಜನ ತೆಂಗಿನಕಾಯಿ ನೋಡದೆ ತೊಗೊಂಬಂದ್ಬಿಡ್ತಾರೆ, ಅದು ಕೆಟ್ಟೋಗಿರುತ್ತೆ. ಅದೆಲ್ಲನೂ ಕೂಡ ಹಾಗೆಲ್ಲ ಮಾಡಬಾರ್ದು. ನೋಡಿಕೊಂಡು ನೀರಿರೋ ಕಾಯಿನೇ ತೊಗೊಂಬರ್ಬೇಕು. ಆಮೇಲೆ ಎಲ್ಲರನ್ನೂ ಕೂಡ ದೇವ್ರ ದರ್ಶನ ಆಗಿದ ತಕ್ಷಣ, ಇದು ತುಂಬ ಜನ ನಾನು ಕೇಳಿದ್ದಾರೆ, ದೇವ್ರ ದರ್ಶನ ಆದಮೇಲೆ ಸ್ವಲ್ಪ ಹೊತ್ತು ದೇವ್ರ ಮುಂದೆ ನಿಂತ್ಕೋಬೇಕು, ಮತ್ತು ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವ್ರ ಸ್ಮರಣೆನ ಭಕ್ತಿಯಿಂದ ಜಪ ಮಾಡಿ ಆಮೇಲೆ ನೀವು ಹೊರಗಡೆಗೆ ಹೋಗಬೇಕು. ಆಮೇಲೆ ಎಷ್ಟೋ ಜನ ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ಏನು ಮಾಡ್ತಾರೆ, ಕುಂಕುಮ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ. ಆ ಕುಂಕುಮನ ಒಂಚೂರು ಹಚ್ಕೊಂಡು ಗೋಡೆಗೆ ಹಚ್ಬಿಡೋದು, ಇಲ್ಲ ಅಲ್ಲೇ ಕೆಳಗಡೆ ಉದುರಿಸ್ಬಿಡೋದು. ಮತ್ತು ಗಂಧ ಕೊಡ್ತಾರೆ, ಅದನ್ನು ಚೂರು ಹಚ್ಕೊಂಡು ಗೋಡೆಗೆ ಹಚ್ಚೋದು. ಅರ್ಶಿನ ಕೊಡ್ತಾರೆ, ಅದನ್ನು ಒಂಚೂರು ಹಚ್ಕೊಂಡು ಗೋಡೆಗೆ ಹಚ್ಚೋದು. ಹೀಗೆಲ್ಲ ಕೂಡ ದೇವಸ್ಥಾನನ ನಾವು ಹಾಳು ಮಾಡಬಾರ್ದು. ಏನೇ ಕೊಟ್ಟಿದ್ರು ಕೂಡ ಅದನ್ನೆಲ್ಲನೂ ಕೂಡ ಭದ್ರವಾಗಿ ಒಂದು ಪೇಪರಲ್ಲಿ ಹಾಕ್ಕೊಂಡು ಹೊರಗಡೆ ತೊಗೊಂಡೋಗ್ಬೇಕು. ಮತ್ತು ಪ್ರಸಾದ ಎಲ್ಲ ತಿಂದ್ಬಿಟ್ಟು ಎಲೆಗಳನ್ನೆಲ್ಲ ಅಲ್ಲೇ ಬಿಸಾಕೋದು, ಮತ್ತು ಬಾಳೆಹಣ್ಣನ್ನು ತಿಂದ್ಬಿಟ್ಟು ಸಿಪ್ಪೆ ಅಲ್ಲೇ ಬಿಸಾಕೋದು, ಹಾಗೆಲ್ಲ ಕೂಡ ಮಾಡಬಾರ್ದು. ಮತ್ತು ದೇವಸ್ಥಾನಕ್ಕೆ ಹೋದರೆ ನಿಮಗೆ ಗೊತ್ತಿದೆ, ಶಕ್ತ್ಯಾನುಸಾರ ಹುಂಡಿಗೆ ದುಡ್ಡು ಹಾಕೋದು ಇದೆಲ್ಲ ನಿಮಗೆ ಗೊತ್ತಿದೆ. ಮತ್ತು ದೇವಸ್ಥಾನಕ್ಕೆ ಹೋದರೆ ನೀವು ಅಲ್ಲಿ ಅರ್ಚಕರನ್ನು ತುಂಬ ಮರ್ಯಾದೆಯಿಂದ ಗೌರವದಿಂದ ಕಾಣಬೇಕು, ಅವ್ರಿಗೆ ನಮಸ್ಕಾರ ಮಾಡಬೇಕು. ಈ ಥರ ದೇವಸ್ಥಾನಕ್ಕೆ ಹೋದರೆ ಎಷ್ಟೊಂದು ನಿಯಮಗಳನ್ನೆಲ್ಲ ಪ್ರತಿಯೊಬ್ಬರು ಕೂಡ ಇದನ್ನು ಪಾಲಿಸ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ದೇವಸ್ಥಾನಕ್ಕೆ ಹೋಗಿದ ತಕ್ಷಣ ದೇವರೇ ನಿಮಗೆ ಎದುರಿಗೆ ಕಣ್ಣಿಗೆ ಕಾಣಲ್ಲ, ಅವರು ಬ್ರಾಹ್ಮಣರ ರೂಪದಿಂದ ಕಾಣ್ತಾರೆ. ಮತ್ತು ದೇವ್ರನ್ನ ಪೂಜೆ ಮಾಡ್ತಾರಲ್ಲ ಅರ್ಚಕರು, ಅವರಲ್ಲಿ ನಿಂತು ದೇವರು ನಿಮಗೆ ಏನೇನು ಆಸೆ ಇದೆ ನೆರವೇರಿಸ್ತಾನೆ. ಅದಕ್ಕೆ ಏನು ಮಾಡಬೇಕು? ಅರ್ಚಕರಿಗೆ ದಕ್ಷಿಣೆ ಕೊಡಬೇಕು. ನಿಮ್ಮಲ್ಲಿ ಏನಿರುತ್ತೆ ಹಣ್ಣಿದ್ರೆ ಅದನ್ನು ಕೊಟ್ಟು ಭಕ್ತಿಯಿಂದ ನಮಸ್ಕಾರ ಮಾಡಿದ್ರೆ ಅವರು ದೇವ್ರನ್ನ ಪೂಜೆ ಮಾಡ್ತಾರಲ್ಲ ಆಚಾರರು ಅರ್ಚಕರು, ಅವ್ರು ಹೇಳಿದ್ದೆಲ್ಲನೂ ನಿಜ ಆಗುತ್ತೆ. ಅವ್ರಿಗೆ ಇವ್ರಿಗೇನು ಕೊಡೋದು, ನಾವು ಇವ್ರಿಗೆ ಕೊಡಬಾರ್ದು ಅಂತ ಅಂದ್ಬಿಟ್ಟು ಅವ್ರಿಗೆಲ್ಲ ಮರ್ಯಾದೆ ಕೊಡದೇ ಇರೋದು, ಅವಹೇಳನೆ ಮಾಡೋದು, ಅಗೌರವವಾಗಿ ನಡ್ಕೊಳ್ಳೋದು, ಅವರು ಮಾತಾಡಿಸ್ತಿರಂಗೆ ಹೋಗೋದು, ಹಾಗೆಲ್ಲ ಯಾವತ್ತೂ ಮಾಡಬಾರ್ದು. ದೇವಸ್ಥಾನಕ್ಕೆ ಬಂದು ಏನೇನು ಹೇಳಿದ್ದೀನೋ ನಿಯಮ ಅದನ್ನೆಲ್ಲ ಪಾಲಿಸ್ಕೊಂಡು ಅಲ್ಲಿರೋ ಪೂಜೆ ಮಾಡೋ ಅರ್ಚಕರಿಗೂ ಕೂಡ ನಾವು ಗೌರವಪೂರ್ವಕವಾಗಿ ಭಕ್ತಿಯಿಂದ ನಮಸ್ಕಾರ ಮಾಡಿ ಅವರಿಂದ ಆಶೀರ್ವಚನ ತಗೊಂಡ್ರೆ ಸಾಕ್ಷಾತ್ ದೇವರು ಅವರಲ್ಲಿ ನಿಂತು ನಿಮಗೆ ನುಡಿಸ್ತಾನೆ, ನಿಮ್ಮ ಆಸೆನೂ ಕೂಡ ನೆರವೇರಿಸ್ತಾನೆ. ದೇವಸ್ಥಾನನ ಶುಚಿಯಾಗಿಟ್ಟಿರಬೇಕು, ಗಲೀಜು ಮಾಡಬಾರ್ದು, ಗೊತ್ತಾಯ್ತಾ? ನಾನು ಏನೇನು ನಿಯಮಗಳನ್ನೆಲ್ಲ ಹೇಳಿದ್ದೀನಲ್ಲೋ ಅದನ್ನೆಲ್ಲ ಪ್ರತಿಯೊಬ್ಬರು ತಿಳ್ಕೊಂಡು ಗೊತ್ತಾಯ್ತಾ ಆಚರಣೆ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಹರೇ ಶ್ರೀನಿವಾಸ. ಇವಾಗ ನೀವು ದೇವಸ್ಥಾನಕ್ಕೆ ಹೋಗ್ತೀರಾ, ಅಲ್ಲೆಲ್ಲಾದರೂ ನೀವು ಹಸುಗಳನ್ನ ನೋಡಿದ್ರೆ ಹಾಗೆ ಬರಬಾರ್ದು. ಹಸುಗೆ ಅಲ್ಲೆಲ್ಲಾನ ಹುಲ್ಲಿದ್ರೆ ಹುಲ್ಲು ತಿನ್ನಿಸ್ಬೇಕು, ಇಲ್ಲ ಬಾಳೆಹಣ್ಣು ತೊಗೊಂಡೋಗಿ ನೀವು ಕೊಡಬೇಕು. ಹಸುಲಿ 333 ಕೋಟಿ ದೇವಾನ್ ದೇವತೆಗಳು ಇರ್ತಾರೆ. ಹಸುಗೆ ನೀವು ಆದಷ್ಟು ನೋಡಿ ಪ್ರಯತ್ನ ಮಾಡಿ ಪ್ರದಕ್ಷಿಣೆ ನೋಡಿ, ಹಸು ಕೂಗ್ತಾ ಇದೆ, ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ. ಹಸುಗೆ ನೀವು ಪ್ರದಕ್ಷಿಣೆ ನಮಸ್ಕಾರ ಹಾಕಿದ್ರೆ ಎಷ್ಟು ಪುಣ್ಯ ಗೊತ್ತಾ? ನೀವು ಹಸುಗೆ ಹುಲ್ಲು ಕೊಡೋದ್ರಿಂದ ನಿಮಗೆ ಮನೇಲಿ ಯಾವುದಾದ್ರೂ ಮಾಟ ಮಂತ್ರ ಮತ್ತು ಮನೆ ಶಾಂತಿ ಇರಲ್ಲ, ಮನೆ ವಾಸ್ತು ಸರಿ ಇರಲ್ಲ, ಅದೆಲ್ಲ ಏನೇನು ಪೀಡೆಗಳಿರುತ್ತೆ ಅದೆಲ್ಲ ಪೀಡೆಗಳೆಲ್ಲ ಕೂಡ ನಾಶ ಆಗುತ್ತೆ. ನೀವು ಗೋವಿಗೆ ಎಲ್ಲಿ ಗೋವು ನೋಡಿದ್ರು ಕೂಡ ನಮಸ್ಕಾರ ಹಾಕಿ ಬಾಳೆಹಣ್ಣು ಕೊಡೋದನ್ನು ಮಾತ್ರ ಮರಿಬೇಡಿ. ಆಮೇಲೆ ನೀವು ಇರುವೆಗೆ ನಿಮ್ಮ ಮನೇಲಿ ಏನಾರ ಸುತ್ತಮುತ್ತ ಏನಾರ ಇರುವೆ ಗೂಡಿ ಇದ್ದರೆ ಅಲ್ಲಿಗೆ ಒಂಚೂರು ನೀವೇನಾದರೂ ಸಕ್ಕರೆ ಅಥವಾ ರವೆ ಏನಾರ ಆಹಾರ ಕೊಡೋದ್ರಿಂದ ನೀವು ಯಾರ ಮೇಲಾದ್ರೂ ಋಣದ ಭಾರ ಇರುತ್ತಲ್ಲ, ಆ ಋಣದ ಭಾರ ಎಲ್ಲನೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಮಾಡಿ ಮೇಲೆ ನಿಮ್ಗೆ ಏನಾರ ಇದ್ದರೆ ಅಥವಾ ಎಲ್ಲಾದರೂ ಪಕ್ಷಿಗಳಿತ್ತು ಅಂದರೆ ಅದಕ್ಕೆ ಕಾಳು ಹಾಕಬೇಕು. ಅವು ಏನು ತಿಂತಾವೋ ಪದಾರ್ಥ, ಆ ಕಾಳು ಹಾಕೋದ್ರಿಂದ ನೀವೇನಾರ ವ್ಯಾಪಾರ ಮಾಡ್ತಾಯಿದ್ರೆ ಅದು ಜಾಸ್ತಿ ಆಗುತ್ತೆ, ವೃದ್ಧಿ ಆಗುತ್ತೆ, ಅದರಲ್ಲಿ ಹೆಚ್ಚು ನಿಮಗೆ ಲಾಭ ಬರುತ್ತೆ. ಮತ್ತು ಮುಂದಿನ ವಿಷಯ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹರೇ ಶ್ರೀನಿವಾಸ. ಇವಾಗ ಕೃಷ್ಣನ ದರ್ಶನ ಮಾಡ್ಕೊಂಬರೋಣ, ಬರ್ತೀರಾ? ಕೃಷ್ಣಾಯ ವಾಸುದೇವಾಯ ಹರೆಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣಾಯ ನಮಃ.
ಹರೇ ಶ್ರೀನಿವಾಸ. ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೋ, ನಂದನಂದನ ಗೋವಿಂದ ಮುಕುಂದ. ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೋ, ನಂದನಂದನ ಗೋವಿಂದ ಮುಕುಂದ. ಹಿಂದಿನ ಜನ್ಮವು ಹೇಗಾದರಾಗಲಿ, ಮುಂದೆನ್ನ ಕಾಯೋ ಮುಕುಂದ ಶ್ರೀ ಕೃಷ್ಣ. ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೋ, ನಂದನಂದನ ಗೋವಿಂದ ಮುಕುಂದ. ಜನನ ಮರಣ ನಿಂದೆ, ಜನುಮ ಸಾಧನ ನಿಂದೆ, ಅನುಕೂಲಾಧಾರವು ನಿನ್ನದಯ್ಯ. ತನುಮನವು ನಿಂದೆ, ಕಾಯ ದೊರೆಯುವುದು ನಿಂದೆ, ಚಿನ್ಮಯ ರೂಪನೆ ಅನುಮಾನ ವ್ಯಾತಕಯ್ಯ. ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೋ, ನಂದನಂದನ ಗೋವಿಂದ ಮುಕುಂದ. ಕಾಯ ಕಷ್ಟವು ನಿಂದೆ, ದೇಹದ ಬಲ ನಿಂದೆ, ನ್ಯಾಯ ಅನ್ಯಾಯವೋ ನಿನ್ನದಯ್ಯ. ಬಾಯಿ ಮಾತು ನಿಂದೆ, ಬರುವ ಭಾಗ್ಯವು ನಿಂದೆ, ಕಾಯ ಜಾಪಿತ ನಿನ್ನ ಮಾಯೆ ತಿಳಿಯದಯ್ಯ. ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೋ, ನಂದನಂದನ ಗೋವಿಂದ ಮುಕುಂದ. ಯಾತ್ರೆ ತೀರ್ಥವೋ ನಿಂದೆ, ಕ್ಷೇತ್ರದ ಫಲ ನಿಂದೆ, ಸತ್ಪಾತ್ರದಾನ ನೇಮ ನಿಂದೇ. ಯಾತ್ರೆ ತೀರ್ಥವೋ ನಿಂದೆ, ಕ್ಷೇತ್ರದ ಫಲ ನಿಂದೆ, ಸತ್ಪಾತ್ರದಾನ ನೇಮ ನಿಂದೇ. ಧಾತ್ರಿಯೋಳ್ ಪರಿಪೂರ್ಣ ಕ್ಷೇತ್ರ ವೆಂಕಟ ವಿಠಲ ಸ್ತೋತ್ರ ಮಾಡುವುದು ವಿಚಿತ್ರ ನಿನ್ನದಯ್ಯ. ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೋ, ನಂದನಂದನ ಗೋವಿಂದ ಮುಕುಂದ. ಹಿಂದಿನ ಜನ್ಮವು ಹೇಗಾದರಾಗಲಿ ಮುಂದೆನ್ನ ಕಾಯೋ ಮುಕುಂದ ಶ್ರೀ ಕೃಷ್ಣ. ನಂದೇನದೋ ಸ್ವಾಮಿ ನಿಂದೇ ಇದೆಲ್ಲವೋ, ನಂದನಂದನ ಗೋವಿಂದ ಮುಕುಂದ. ಕೃಷ್ಣಾರ್ಪಣಮಸ್ತು.